ಹಾಯ್ ಎವ್ರಿವನ್, ನಾನಿವತ್ತು ಒಂದು ಸೂಪರಾಗಿರುವಂತಹ ಸೊಪ್ಪಿನ ಸಾಂಬಾರು ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಅದಕ್ಕೂ ಮುಂಚೆ ಪಾತ್ರೆಗಳೆಲ್ಲ ಇದ್ದು ಮತ್ತು ಮನೆ ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಎಲ್ಲ ಕ್ಲೀನ್ ಮಾಡಿ ಹಾಗೆ ನಮ್ಮಮ್ಮ ಸೊಪ್ಪು ಸೋಸ್ತಿದ್ರು. ಇದು ದಂಟಿನ ಸೊಪ್ಪು, ಇದು ಪ್ಯೂರ್ ಹಳ್ಳಿಯಿಂದ ತಂದಿರೋದ್ರಿಂದ ಸ್ವಲ್ಪ ದೊಡ್ಡಕ್ಕಿದೆ. ಹಾಗೆ ಇದಕ್ಕೋಸ್ಕರ ನಾನು ತೆಂಗಿನಕಾಯಿ, ಟೊಮೊಟೊ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇದನ್ನು ಒಂದು ಬಿಸಿನೀರನ್ನು ಮುಂಚೆನೇ ಸ್ವಲ್ಪ ಬಿಸಿನೀರು ಕಾಯೋಕ್ಕೆ ಇಟ್ಟು ಇಟ್ಕೊಂಡಿದ್ದೀನಿ. ಅದಕ್ಕೆ ಇಷ್ಟನ್ನು ಅದರೊಳಗೆ ಹಾಕ್ತೀನಿ. ಇದು ಟೊಮೊ ಒಂದು ಒಂದು ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಹಾಗೆ ಒಂದು ಅರ್ಧ ತೆಂಗಿನಕಾಯಿ, ಒಂದು ಬೆಳ್ಳುಳ್ಳಿ. ಮತ್ತು ನಾನು ಇದಕ್ಕೆ ಯೂಸ್ ಮಾಡ್ತಾ ಇರೋ ಕಾಳು ಹೆಸರುಬೇಳೆ. ಹೆಸರುಬೇಳೆ ಆದರೂ ಓಕೆ, ಹಾಗೆ ತೊಗರಿಬೇಳೆ ಆದರೂ ಓಕೆ. ಇದನ್ನು ಕೂಡ ನೀರಿನೊಳಗೆ ಹಾಕ್ಕೊಳ್ತೀನಿ. ಬಿಸಿ ಮಾಡಿರೋ ನೀರೊಳಗೆ ಹಾಕ್ಕೊಂಡ್ರೆ ವಿಷಲ್ ಹಾಕ್ಸೋದು ತಪ್ಪತ್ತೆ. ಇಲ್ಲ ಹಾಗೆ ತಣ್ಣೀರೊಳಗೆ ಹಾಕ್ಕೊಳ್ತೀನಿ ಅಂದರೆ ಒಂದೆರಡು ವಿಷಲ್ ಹಾಕ್ಸ್ಕೊಳ್ಳಿ. ಹಾಗೆ ನಾನು ದಂಟಿನ ಸೊಪ್ಪನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಹಾಗೆ ಅದ್ರ ನೀರೆಲ್ಲ ಸೋರಿಕ್ಬಿಟ್ಟು ನಂತರ ನಾನು ಯಾ ಈ ಮಸಾಲೆ ಐಟಮ್ಗಳು ಏನು ಹಾಕಿದ್ದೆ ಅದ್ರ ಜೊತೆನೇ ಈ ಸೊಪ್ಪನ್ನು ಹಾಕ್ಕೊಳ್ತೀನಿ. ಇಷ್ಟೇ, ತುಂಬಾ ಈಸಿ. ಎಲ್ಲನೂ ಒಂದೇ ಸಲ ಬೇಯಕ್ಕೆ ಹಾಕ್ಕೊಳ್ಬೇಕು. ಹಾಗೆ ಖಾರಕ್ಕೆ ಮೆಣಸಿನ್ಕಾಯಿ ಯಾವ ರೀತಿ ಬೇಕು, ಎಷ್ಟು ಬೇಕು ಅದನ್ನು ತೊಗೊಳ್ಬೋದು. ಬೇಕಾದರೆ ಇದ್ರ ಜೊತೆ ಒಣಮೆಣ್ಸಿನ್ಕಾಯಿ ಬೇಕಾದರೂ ಹಾಕ್ಕೊಳ್ಬೋದು. ಇಷ್ಟನ್ನು ಹಾಕಿ ಒಂದು ಹತ್ತು ನಿಮಿಷ ಬೇಯೋಕೆ ಇಡ್ತೀನಿ. ವಿಷಲ್ ಹಾಕ್ಸಿದ್ರೆ ಒಂದು ಇಲ್ಲ ಎರಡು ವಿಷಲ್ ಹಾಕ್ಸ್ಕೊಳ್ಳಿ, ಸಾಕಾಗತ್ತೆ. ಅಷ್ಟರಲ್ಲಿ ಎಕ್ಸ್ಟ್ರಾ ಮಸಾಲೆ ಏನಿದೆ ಅದನ್ನು ಜಾರೊಳಗೆ ಹಾಕ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ, ಹಾಗೆ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಎಕ್ಸ್ಟ್ರಾ ಮಸಾಲೆಯಾಗಿ ಯೂಸ್ ಮಾಡ್ಕೊಳ್ತೀನಿ. ಇದನ್ನು ಬೇಯಕ್ಕೆ ಹಾಕ್ಕೊಳ್ಳಲ್ಲ. ಇನ್ನು ನಾಳೆ ಬೆಳಗಿನ ತಿಂಡಿಗೋಸ್ಕರ ದೋಸೆಗೆ ನೆನೆ ಹಾಕ್ತಿದ್ದೆ. ಇಲ್ಲಿ ನಾನು ಅಕ್ಕಿ, ಉದ್ದಿನಬೇಳೆ ಹಾಗೆ ಕಡಲೆಬೇಳೆ ಹಾಕ್ಕೊಳ್ತಿದ್ದೀನಿ. ಕಡಲೆಬೇಳೆ ಹಾಕ್ಕೊಂಡ್ರೆ ದೋಸೆ ತುಂಬ ಗರಿ ಗರಿಯಾಗಿ ಬರುತ್ತೆ. ನೋಡಿ, ನಾನು ಆಗಲೇ ಹಾಕ್ಕೊಂಡಿದ್ದಂಥ ಮಸಾಲೆ ಐಟಮ್ ಎಲ್ಲ ಬೆಂದಿದೆ. ಇದನ್ನು ಸ್ವಲ್ಪ ಹೊತ್ತು ಆರಕ್ಕೆ ಬಿಡಬೇಕು, ಇಲ್ಲಾಂದರೆ ಫ್ಯಾನ್ ಹತ್ರ ಇಟ್ಕೊಂಡ್ರೆ ಬೇಗನೆ ಆರ್ಕೊಳ್ಳುತ್ತೆ. ಆರ್ಕೊಂಡ್ಮೇಲೆ ಇದನ್ನು ಎರಡು ಸಲ ಆಗುತ್ತೆ ರುಬ್ಬಕ್ಕೆ. ಒಂದೇ ಸಲ ಹಾಕ್ಕೊಂಡು ರುಬ್ಬಿದ್ರೆ ಚೆನ್ನಾಗಿ ಬರಲ್ಲ. ಸೊ ನಾನು ಟೂ ಟೈಮ್ಸ್ ಇದನ್ನ ಹಾಕ್ಕೊಳ್ತಿದ್ದೀನಿ. ಇದನ್ನು ಒಂದು ಪೇಸ್ಟ್ ರೀತಿ ಮಾಡಬೇಕಂತೇನಿಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಮಧ್ಯೆ ಸಿಕ್ಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಆ ರೀತಿ ಇದನ್ನು ರುಬ್ಕೊಳ್ತೀನಿ ತರಿ ತರಿಯಾಗಿ. ಇದು ಪೇಸ್ಟು ರುಬ್ತಾ ಇದ್ದಾಗಲೇ ತುಂಬಾ ಗಮ್ಮನ್ನು ಸ್ಮೆಲ್ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ. ಇದನ್ನು ಸೆಕೆಂಡ್ ಟೈಮ್ ಹಾಕ್ಕೊಳ್ತಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು, ಇನ್ನು ಒಗ್ಗರಣೆಗೆ ಏನು ಹಾಕೋದು ಬೇಡ, ಜಸ್ಟ್ ಆಯಿಲ್ ಹಾಕ್ಕೊಂಡು ಬೇಕು ಅಂದರೆ ಸಾಸಿವೆ, ಕರಿಬೇವು ಹಾಕ್ಕೊಬೋದು. ಸದ್ಯಕ್ಕೆ ಇರಲಿಲ್ಲ, ಸೊ ನಾನು ಆಯಿಲ್ ಮಾತ್ರ ಹಾಕ್ಕೊಂಡೆ. ಮತ್ತು ರುಬ್ಬಿರುವಂಥ ಪೇಸ್ಟ್ ಎಲ್ಲನೂ ಇದಕ್ಕೆ ಹಾಕ್ಕೊಳ್ತೀನಿ. ಹಾಗೆ ನೀರು ನೋಡಿಕೊಂಡು ನಮಗೆ ತೆಳ್ಳಗೆ ಬೇಕಂದರೆ ತೆಳ್ಳಗೆ, ಇಲ್ಲ ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗೆ ನೀರನ್ನ ನೋಡಾಕೊಳ್ಳೋದು. ಇದು ಸೊಪ್ಪು ಬೇಕಾಕಿದ್ನಲ್ಲ ನೀರು, ಆ ನೀರು ಅದನ್ನು ವೇಸ್ಟ್ ಮಾಡಬೇಡಿ, ಇದೇ ಸಾಂಬಾರಿಗೆ ಹಾಕ್ಕೊಳ್ಳಿ, ತುಂಬ ರುಚಿ ಇರುತ್ತೆ.
ಇದು ಒಂದು ಎರಡು ಕುದಿ ಬಂದ ತಕ್ಷಣ ಆಫ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಆಲ್ರೆಡಿ ಇದರಲ್ಲಿ ಮಸಾಲೆ ಐಟಮ್ ಎಲ್ಲ ಬೆಂದಿರೋದ್ರಿಂದ ಜಾಸ್ತಿ ಹೊತ್ತು ಏನು ಬೇಯೋದು ಬೇಡ. ನೋಡಿ ಎಷ್ಟು ಚೆನ್ನಾಗಿದೆ, ಇಷ್ಟೇ ಗ್ರೀನರಿ ಆಗಿರುತ್ತೆ. ನಾವು ಇಷ್ಟು ಕಡಿಮೆ ಸೊಪ್ಪು ಹಾಕ್ಕೊಂಡ್ರು ಎಷ್ಟು ಗ್ರೀನಾಗಿ ಬಂದಿದೆ ನೋಡಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪಿದ್ರೇ ಸಾಂಬಾರು ತುಂಬ ರುಚಿಯಾಗಿರೋದು, ನೋಡಿ ಹಾಕ್ಕೊಳ್ಬೇಕು. ಜಾಸ್ತಿ ಆಗಿಬಿಟ್ರೆ ಬೇಕಾದರೆ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ನಾವು ಇದನ್ನು ಕುದಿಸ್ಕೊಬೋದು. ಇಷ್ಟೇ ಸಾಂಬಾರು ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ರೆಡಿ ಆಗಿಬಿಡುತ್ತೆ. ಸೊಪ್ಪೊಂದು ಸೋಸಿಟ್ಕೊಂಡಿದ್ದೆ. ಹಾಗೆ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಬಿಡೋಣ ಅಂತ ಬೇಗ ವಾಶ್ ಮಾಡಿ ಮುಗಿಸ್ದೆ. ನಂತರ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಗಿದ್ದರಿಂದ ನಾ ನಾನು ಹಾಗೆ ಊಟ ಮಾಡಿಬಿಡೋಣ ಅಂದ್ಬಿಟ್ಟು ಮಕ್ಕಳು ಕೂಡ ಮಲ್ಕೊಂಡಿದ್ರು. ಊಟ ಮಾಡೋಣ ಅಂತ ಸಾಂಬಾರು ನೋಡಿದೆ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಇದು ರೈಸ್ ಜೊತೆ ಆಗಲಿ ಮುದ್ದೆ ಜೊತೆ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ರೇಷನ್ ಅಕ್ಕಿ ಯೂಸ್ ಮಾಡಿದ್ದೀನಿ, ಇದ್ರ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಏನು ಹೇಳ್ತಾರೆ, ಸ್ವಲ್ಪ ಊಟ ತಿನ್ನೋರು ಕೂಡ ಹೆಚ್ಚಾಗಿ ಊಟ ತಿಂತಾರೆ ಈ ರೀತಿ ಸಾಂಬಾರು ಮಾಡೋದ್ರಿಂದ. ತುಂಬಾ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ my channel.